ಇದ್ರಲ್ಲಿ ಎರಡು ಎಲಿ ಕೊಡಮ್ಮ, ಎರಡು ಎಲಿ ಕೊಡು, ನನ್ನ ಕೈ ಕೊಡು. ಹ್ಮ್, ಎಷ್ಟು ಕೊಟ್ಟಿಮ್ಮ? ಎರಡು. ಆಕಿ ಎಷ್ಟು ಕೇಳಿದ್ದೆ ನಾನು ವಿನಾಯಕ? ಕರೆಕ್ಟ್ ಕೊಟ್ಟಳಲ್ಲ? ಚಪ್ಪಳ ಹಾಕ್ರಿ ಜಾನುಗ. ಸಾನ್ವಿ ಮೂರು ಎಲಿ ಕೊಡ ಅವ, ನನ್ನ ಕೈ ಕೊಡು. ಹ್ಮ್, ಹೇಳು. ಒಂದು. ಹ್ಮ್, ಹಾ, ಎಷ್ಟು ಕೇಳಿದ್ವು ಹೇಳ್ರಿ. ಎಷ್ಟದಮ್ಮ ಚಿನ್ನಿ? ಕರೆಕ್ಟ್ ಕೊಟ್ಟಳಲ್ಲ ಆಕಿ ಸಾನ್ವಿ. ಚಪ್ಪಳ ಹಾಕ್ರಿ ಸಾನ್ವಿಗೆ. ಪ್ರತೀಕ್ಷಾ, ಎರಡು ಎರಡು ಕೊಡು, ಎರಡು ಎಲಿ ಕೊಡ ಅವ ಪ್ರತೀಕ್ಷಾ, ಹ್ಮ್, ಕೊಡು. ಒಂದು. ಏನ್ ಮಾಡ್ತೀವಿ ಈಗ? ಈಗ ಮುಂಗಾಲುಗಳ ನಡಿಗೆ ಮಾಡೋಣ. ಆಗಲ್ಲ ತೋರ್ಸಿನಲ್ಲ? ಹಾ, ಹಂಗ ಪೂರ್ವಿಯಲ್ಲಿ ಬರತ್ತ ನೋಡ, ಆ ಥರ ಬರ್ರಿ. ಬಾ ಚಿನ್ನಿ, ಹಿಂಗ್ ಹಿಂಡ ಊರ್ಬಾರ್ದ. ವಿರಾಟ್ ಓಡ್ ಬಂದ್ಬಿಟ್ಟು ನೋಡ. ಹಾ ಹಾ, ಮೆಲ್ಕ ಬರ್ರಿ.
ಮೆಲ್ಲಕ್ಕಿಲ್ಲ.
ಫಾಸ್ಟ್ ಐತ್ ಗಾಡಿ ವಿರಾಟಿಂದ. ತ್ರಿಕೋನ ಎಲ್ಲೈತಮ್ಮ? ಹಾ, ಅದ್ರಾಗಿಂದ ಒಂದು ವಸ್ತು ತೆಗೆದು ಕೊಡಮ್ಮ ತ್ರಿಕೋನದ್ದು. ತ್ರಿಕೋನಕ್ಕೆ ಎಷ್ಟು ಮೂಲೆಗಳಿರ್ತಾವ? ಮೂರು. ಹ್ಮ್ ಹಾ, ಇದನ್ನ ರಟ್ಟಿನ ಆಕಾರ ಹೆಂಗೈತಿ? ತ್ರಿಕೋನ. ಹೆಂಗೈತಿ ಇದು ಆಕಾರ? ತ್ರಿಕೋನ. ಕರೆಕ್ಟ್ ತೋರಿಸಿದ್ಲಲ್ಲ? ಚಪ್ಪಳ ಹಾಕ್ರಿ. ನೀ ಹಿಡ್ಕೊಂಡೆಲ್ಲಪ್ಪ, ಏನದ ಆಕಾರ? ಹಾ, ಎಷ್ಟದು ಮೂಲೆಗಳ ಅದಕ್ಕ? ಹ್ಮ್ ಹ್ಮ್ ಮೂರು. ಎಷ್ಟದ? ಹ್ಮ್ ಸ್ವಲ್ಪ ಬಿಟ್ಟಿಡ್ಬೇಕು. ಹ್ಮ್ ಹಾ, ಅದನ್ನ ಹಿಂಗ್ ಫ್ರೆಶ್ ಮಾಡ ಒತ್ತ. ಹಾ
ಟೀಚರ್ ಹೆಸರು ಬರ್ತೀನಿ. ಚಪ್ಪಲಿ ಹಾಕ್ರಿ ರೈತಗೆಲ್ಲ.
ಹಾ, ಮಾಡ್ದಿಲ್ಲಮ್ಮ. ಇದು ಯಾರು ಮಾಡಿದ್ದು? ಶ್ರೀನಿವಾಸ ಹಾಕಿದ್ ನೋಡಿ, ಕಿತ್ತಿಲ್ ನೋಡಿದ್ ಎಲ್ಲಿನ ಅಷ್ಟ ಮುದ್ರಣ ಮಾಡಿ ಇಟ್ಬಿಟ್ಟನ. ತೆಗೆನಾವ? ಹಾ, ನೀನ್ ಅದು ಒಂದ್ ತೆಗಿಮ್ಮ, ಬಂದು ಅದನ್ನ ತೆಗಿ. ಹಿಡ್ಕ ಹಿಡ್ಕ ಹಳಿ ಹಿಡ್ಕ.
ನಿಂದದ.
ಹ್ಮ್ ಹ್ಮ್ ಹಾ, ಏನಾರ ಹಿಂಗ್ ಕೈ ಮಾಡ್ತೀರಿಲ್ಲ, ಅದನ್ನ ಮುಟ್ತೀರಿಲ್ಲ, ಅದಕ್ಕ ದಿನಾಲು ನಾವು ಕೈ ತೊಳೆಯೋದ ಕ್ರಮನ ರೂಢಿಸ್ಬೇಕು. ಹೆಂಗ್ ಮಾಡ್ಬೇಕು ಹೇಳ್ರಿ ಕೈ ತೊಳೆಯೋದು? ಕೈಗಳನ್ನ ಫಸ್ಟ್ ನೀರಿಂದ ತೋರ್ಸ್ಕೋಬೇಕು. ಆಮೇಲೆ ಸೋಪ್ ಅಥವಾ ಲಿಕ್ವಿಡ್ ಹಾಕಿ ಅಂಗೈಯಿಂದ ಅಂಗೈಗೆ, ಅಂಗೈಯಿಂದ ಬೆಂಗೈಗೆ, ಬೆರಳಿನ ನಡುವೆ, ಬೆರಳಿನ ತುದಿಗೆ.